ಐಡಿಯಾ ವಿಡಿಯೋ ಅಂಗನವಾಡಿ ಮಕ್ಕಳ ತಾಯಂದಿರಿಗೆ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ಚಿತ್ರಗಳ ವಾಚನ ಚಟುವಟಿಕೆ ಮತ್ತು ಕೊಟ್ಟಿರುವ ಅಕ್ಷರಗಳಿಗೆ ಚಿತ್ರಗಳನ್ನು ಹೊಂದಿಸಿ ಬರೆಯುವ ವರ್ಕ್ಶೀಟ್ ಮತ್ತು ಆಕೃತಿಗಳ ವರ್ಗೀಕರಣ ವಿಡಿಯೋ ಬಗ್ಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ನಮ್ಮ ಈ ಚಟುವಟಿಕೆಯ ಹೆಸರು ಮಾಡಿ ನೋಡೋಣ.
ಎಲ್ಲ ತಾಯಂದಿರು ಸಾಲಿನಲ್ಲಿ ನಿಲ್ಲಬೇಕು. ಮುಂದೆ ಮೇಜಿನ ಮೇಲೆ ಗಾಳಿ ತುಂಬಿದ ಬಲೂನ್ ಮತ್ತು ಲೋಟಗಳನ್ನು ಇಡಿ. ಈಗ ತಾಯಿ ಬಲೂನನ್ನು ಗಾಳಿಯಲ್ಲಿ ಹಾರಿಸಬೇಕು ಮತ್ತು ಅದು ನೆಲವನ್ನು ತಲುಪುವ ಮೊದಲು ಮೂರು, ನಂತರ ಎರಡು ಮತ್ತು ನಂತರ ಒಂದು ಲೋಟವನ್ನು ಇಟ್ಟು ಟವರ್ ಮಾಡಬೇಕು. ಬಲೂನನ್ನು ಪದೇ ಪದೇ ಹಾರಿಸುತ್ತಾ ಹೋಗಬೇಕು. ಬಲೂನ್ ಕೆಳಗೆ ಬಿದ್ದರೆ ತಾಯಿ ಔಟ್ ಆಗುತ್ತಾರೆ. ಮೊದಲು ಯಾವ ತಾಯಿ ಟವರ್ ನಿರ್ಮಿಸುತ್ತಾರೋ ಅವರೇ ವಿಜೇತರು. ಈ ಚಟುವಟಿಕೆ ಆಗೋವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ಎಲ್ಲ ತಾಯಂದಿರು ಈ ಚಟುವಟಿಕೆಯನ್ನು ಸಂತೋಷದಿಂದ ಮಾಡಿದ್ದೀರಾ ಎಂದು ನಾವು ಭಾವಿಸುತ್ತೇವೆ. ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಏನಾದರೂ ಹೊಸದನ್ನು ಕಲಿಯೋಣ.
ಚಿತ್ರಗಳು ಮತ್ತು ವಸ್ತುಗಳನ್ನು ಗುರುತಿಸುವುದು ಮಕ್ಕಳ ಏಕಾಗ್ರತೆ ಮತ್ತು ಸ್ಮರಣೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಚಿತ್ರಗಳನ್ನು ಪರಸ್ಪರ ಹೇಗೆ ಹೊಂದಿಸುವುದು ಎಂಬುದನ್ನು ಈ ವಿಡಿಯೋ ನೋಡುವುದರ ಮೂಲಕ ತಿಳಿದುಕೊಳ್ಳೋಣ. ಈಗ ವಸ್ತುಗಳ ಹೆಸರು ಹೇಳಿ. ಚಮಚ, ಟೇಬಲ್, ಜಗ್, ಟೂತ್ಪೇಸ್ಟ್. ನಾವು ಚಮಚವನ್ನು ಯಾವಾಗ ಬಳಸುತ್ತೇವೆ? ತಿನ್ನುವಾಗ ಅಲ್ಲವೇ? ತಟ್ಟೆಯ ಜೊತೆ ಚಮಚವನ್ನು ತೆಗೆದುಕೊಳ್ಳುತ್ತೇವೆ.
ಅಧ್ಯಯನಕ್ಕೆ ಟೇಬಲ್ ಬಳಸಿದಾಗ ನಾವು ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತೇವೆ. ಆದ್ದರಿಂದ ಕುರ್ಚಿ ಇಲ್ಲಿಗೆ ಬರುತ್ತದೆ. ಈಗ ನೀವು ಅದನ್ನು ಮಾಡಿ. ತಟ್ಟೆಯೊಂದಿಗೆ ಚಮಚ, ಟೇಬಲ್ನೊಂದಿಗೆ ಕುರ್ಚಿ, ಜಗ್ನೊಂದಿಗೆ ಬಕೆಟ್, ಟೂತ್ಪೇಸ್ಟ್ನೊಂದಿಗೆ ಬ್ರಷ್. ಈಗ ಚಪ್ಪಾಳೆಯನ್ನು ತಟ್ಟಿ. ನಿಮಗೆ ಈ ವಿಡಿಯೋ ಉಪಯೋಗವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ನಿಮ್ಮ ಮನೆಯ ಸಮೀಪ ಯಾವ ವಾಹನಗಳು ಓಡುತ್ತವೆ? ಅವುಗಳ ಹೆಸರುಗಳನ್ನು ತಿಳಿಸಿ. ನೀವು ಯಾವ ಕಾರಿನಲ್ಲಿ ಕುಳಿತಿದ್ದೀರಿ? ಯೋಚಿಸಿ ಅಮ್ಮನಿಗೆ ಹೇಳಿ. ನಿಮ್ಮ ನೆಚ್ಚಿನ ಕಾರಿನ ಚಿತ್ರವನ್ನು ಬಿಡಿಸಿ ಮತ್ತು ಅದಕ್ಕೆ ಬಣ್ಣ ತುಂಬಿರಿ. ಒಂದು ಬಕೆಟ್ ತುಂಬಲು ಎಷ್ಟು ಲೋಟ ನೀರು ಬೇಕು? ಚಿತ್ರದಲ್ಲಿ ನೈಸರ್ಗಿಕ ಬಣ್ಣ ತುಂಬಿ ಮತ್ತು ಸಂಖ್ಯೆಗಳನ್ನು ಬರೆಯಿರಿ. ಮಗುವಿಗೆ ಕೊಟ್ಟಿರುವ ಚಟುವಟಿಕೆ ಮತ್ತು ಅಭ್ಯಾಸ ಹಾಳೆ ಮಾಡಲು ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ಕುಟುಂಬದವರ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.